ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಶ್ರೀಮಂತ ಡ್ಯಾಡ್ ಮುಂದೆ ಹೇಳಿದನೆಂದರೆ, ಶ್ರೀಮಂತ ಮಂದಿಗೆ ಹಣವೆಂದರೆ ಒಂದು ಭ್ರಮೆ ಅಂತ ತಿಳಿದಿದೆ. ನಿಜಕ್ಕೂ ಕತ್ತೆ ಮುಂದೆ ಲಟಕಾಯಿಸಿದ ಗಜ್ಜರಿಯ ತರಹ ಅಂತ. ಕೇವಲ ಭಯ ಮತ್ತು ಲೋಭದ ಕಾರಣದಿಂದಾಗಿಯೇ ಕೋಟ್ಯಾಂತರ ಜನರು ಹಣದ ಭ್ರಮೆಯಲ್ಲಿ ಸಿಲುಕಿಕೊಂಡಿರುತ್ತಾರೆ ಮತ್ತು ಹಣ ಅಸಲಿ ಅಂತ ನೆಚ್ಚಿಕೊಂಡಿರುತ್ತಾರೆ. ಹಾಗಿಲ್ಲ, ಹಣವನ್ನು ನಿಜಕ್ಕೂ ಮಾಡಲಾಗುತ್ತದೆ. ಜನತೆಯ ಅಜ್ಞಾನ ಮತ್ತು ವಿಶ್ವಾಸದ ಭ್ರಮೆಯಿಂದಲೇ ಈ ಸ್ಪೇಟಿನ ಎಲೆಯ ಮಹಲ್ ನಿಂತುಕೊಂಡಿದೆ. ಅವರು ಹೇಳಿದರು, ಮೊದಲು ಅಮೆರಿಕದಲ್ಲಿ ಸ್ವರ್ಣ ಮಾನದಂಡವನ್ನು ಅಳವಡಿಸಿದರು. ಮುಂದೆ ನಿಜಕ್ಕೂ ನೋಟು ಬೆಳ್ಳಿಯ ಪ್ರಮಾಣ ಪತ್ರವಾಗಿಬಿಟ್ಟಿತ್ತು. ಈ ಪರಿಸ್ಥಿತಿಯಿಂದ ಅವರಿಗೆ ಭಯ ಹುಟ್ಟಿತು. ಏನೆಂದರೆ, ಯಾವುದೇ ದಿನ ತಾವು ಸ್ವರ್ಣದ ಮಾನದಂಡವನ್ನು ಬಿಟ್ಟು ತಮ್ಮ ಡಾಲರ್ನ ಹಿಂದುಗಡೆ ಯಾವುದೇ ವಾಸ್ತವಿಕ ಸಂಪತ್ತಿನ ಸಾಮರ್ಥ್ಯ ಇರಬಾರದು ಎಂಬುದಾಗಿ. ಮಕ್ಕಳೇ, ಒಂದು ವೇಳೆ ಹಾಗೆ ಆಗಿ ಹೋದರೆ ಕೋಲಾಹಲವೇ ಎದ್ದು ಬಿಡಬಹುದು. ಬಡವರು, ಮಧ್ಯಮವರ್ಗೀಯರು ಮತ್ತು ಅಜ್ಞಾನಿ ಜನರು ಕೇವಲ ಇದರಿಂದಾಗಿ ಧೂಳೀಪಟ ಎದ್ದು ಹೋಗಬಹುದು. ಯಾಕೆಂದರೆ ಅವರಿಗೆ ಭರವಸೆ ಅಂದರೆ ಅವರು ಕೆಲಸ ಮಾಡುವ ಕಂಪನಿ ಅಥವಾ ಸರಕಾರ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳಬಹುದಂತ. ಅವರ ಮಾತುಗಳು ನಿಜಕ್ಕೂ ಆ ದಿನ ನಮಗೆ ಅರ್ಥವಾಗಿರಲಿಲ್ಲ. ಆದರೆ ಮುಂದಿನ ವರ್ಷಗಳಲ್ಲಿ ಅದರಲ್ಲಿನ ಸಾಕಷ್ಟು ಅರ್ಥವಂತಿಕೆ ಮನದಟ್ಟಾದವು. ಬೇರೆಯವರಿಗೆ ನೋಡಲು ಸಾಧ್ಯವಾಗದ್ದನ್ನು ನೋಡಬೇಕು. ಶ್ರೀಮಂತ ಡ್ಯಾಡ್ ತಮ್ಮ ಸಣ್ಣ ಸೂಪರ್ ಮಾರ್ಕೆಟಿನ ಹೊರಗಡೆ ತಮ್ಮ ಪಿಕಪ್ ಟ್ರಕ್ಕನ್ನು ಏರಿದಾಗ ಅವರು ಹೇಳಿದರು, ಕೆಲಸ ಮಾಡ್ತಾ ಇರಿ ಮಕ್ಕಳೇ, ನಿಮಗೆ ಸಂಬಳದ ಅವಶ್ಯಕತೆ ಎಷ್ಟೆಂಬುದು ಬೇಗನೆ ಮರೆತು ಬಿಡುವಿರಿ. ನಿಮ್ಮ ಮುಂದಿನ ಬದುಕು ಅಷ್ಟೇ ಸುಲಭವಾಗಿ ಹೋಗುತ್ತದೆ. ನಿಮ್ಮ ಬುದ್ಧಿಯ ಉಪಯೋಗವನ್ನು ಮಾಡುತ್ತಲೇ ಇರಿ. ಉಚಿತವಾಗಿ ಕೆಲಸ ಮಾಡುತ್ತಿರಿ ಮತ್ತು ಬೇಗನೆ ನಿಮ್ಮ ಬುದ್ಧಿಶಕ್ತಿ ನಿಮಗೆ ಹಣವನ್ನು ಮಾಡುವ ವಿಧಾನವನ್ನು ತೋರಿಸಬಹುದು. ಅದರಿಂದ ನಿಮಗೆಷ್ಟು ಸಂಪಾದನೆಯಾಗುತ್ತೋ ನಾನೆಂದೂ ಅದನ್ನು ಕೊಡಲು ಸಾಧ್ಯವಿಲ್ಲ. ನೀವು ಎಂತಹ ವಸ್ತುಗಳನ್ನು ನೋಡುತ್ತೀರಿ ಅಂದರೆ ಬೇರೆಯವರು ಅವನ್ನು ಎಂದಿಗೂ ಕಾಣಲಾರರು. ಬಹುತೇಕ ಮಂದಿ ಈ ಅವಕಾಶವನ್ನು ಎಂದಿಗೂ ನೋಡಲು ಸಾಧ್ಯವಿಲ್ಲ. ಯಾಕೆಂದರೆ ಅವರು ಹಣ ಮತ್ತು ಸುರಕ್ಷತೆಯ ತಲಾಶಿನಲ್ಲಿರುತ್ತಾರೆ. ಅದರಿಂದ ಅವರಿಗೆ ಅಷ್ಟೇ ಸಿಗುತ್ತದೆ. ಯಾವ ಕ್ಷಣದಲ್ಲಿ ನೀವು ಅವಕಾಶವನ್ನು ಬಾಚಿಕೊಳ್ಳುತ್ತೀರೋ ನೀವು ಜೀವನ ಪರ್ಯಂತ ಅಂತಹ ಅವಕಾಶಗಳನ್ನು ಬಾಚಿಕೊಳ್ಳುತ್ತಲೇ ಹೋಗುವಿರಿ. ಯಾವ ಕ್ಷಣದಲ್ಲಿ ನೀವು ಹಾಗೆ ಮಾಡುವಿರೋ ನಾನು ನಿಮಗೆ ಮತ್ತೆ ಬೇರೆಯೇ ವಿಷಯಗಳನ್ನು ಕಲಿಸುತ್ತೇನೆ. ಇದನ್ನು ಕಲಿತುಕೊಂಡೆ ನೀವು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಜಾಲಗಳೊಂದಿಗೆ ಕಾಪಾಡಿಕೊಳ್ಳುತ್ತೀರಿ. ಮೈಕ್ ಮತ್ತು ನಾನು ಸ್ಟೋರಿನಿಂದ ನಮ್ಮ ಸಾಮಗ್ರಿ ಎತ್ತಿದೆವು ಮತ್ತು ಕೈ ಹಿಡಿಸುತ್ತಾ ಮಿಸೆಸ್ ಪಾಟಿನಿಂದ ವಿದಾಯ ಹೇಳಿದೆವು. ನಾವು ಪಾರ್ಕಿಂಗ್ಗೆ ಬಂದು ಅಂದೇ ಪಿಕ್ನಿಕ್ ಬೆಂಚಿನಲ್ಲಿ ಕುಳಿತುಕೊಂಡೆವು ಮತ್ತು ಹಲವು ಗಂಟೆಗಳ ಕಾಲ ಯೋಚಿಸುತ್ತಾ ಮಾತಾಡುತ್ತಾ ಸಮಯ ಕಳೆದೆವು. ಮುಂದಿನ ವಾರ ಸ್ಟೋರಿಯಲ್ಲಿ ಇನ್ನೂ ತುಂಬ ಇಂಟ್ರೆಸ್ಟವಾಗಿ ಹೇಳುತ್ತೀನಿ. ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.